ಬಾರಿ ಬಾರಿ.
ಆ ನಾನು ನಿನಕಿನ ಮೊದಲ ಒಂದು ಮೂವತ್ತು ವರ್ಷ ಮೊದಲ ಕೊಡ್ಬೇಕಾಯ್ತು ನಾನು.
ಹ್ಞೂ ಹೌದು.
ಹ್ಞೂ, ಚಂದ ಇನ್ನೂ ಚಂದ ಇದ್ದಿದ್ದು.
ಹ್ಞೂ, ಈಗೆಲ್ಲ ಮುಗ್ದಿದ್ ನೋಡಕ್ ಬನ್ನಿ.
ಏ, ಇನ್ನ ಮುಗುದಿಲ್ಲ, ಇನ್ ಮೇಲೆ ಶುರು. ಏನು ಮುಗುದಿಲ್ಲ, ಇನ್ ಮೇಲೆ ಶುರು ನಂದು ನಿಂದ.
ಯಾಕ?
ಪ್ರೀತಿ ಪ್ರೇಮಕ್ಕ ವಯಸ್ಸಲ್ಲ, ಮನಸ್ಸು ಮನಸ್ಸು ಇರ್ಬೇಕ.
ವಯಸ್ಸಲ್ಲ. ಮನಸ್ಸು.
ಮನಸ್ಸು ಮನಸ್ಸು ಕೊಡ್ಬೇಕು, ಪ್ರೀತಿ ಮಾಡ್ಬೇಕ, ಅದಕ್ಕಂತಾರ ಪ್ರೀತಿ ಅಂತ ಹೇಳಿ.
ಮುದುಕರು ಕೂಡ ಪ್ರೀತಿ ಮಾಡ್ತೇ ನೀನು? ಹುಚ್ಚಿಗೆ ಅಂತ ನಿನ್ಗ.
ಏ, ಹಂಗನ್ನಲ್ಲ, ತಿಳ್ಕೊ ಹೇಳ್ತೀನಿ. ಆದ್ರೆ ಹುಡುಗ ನೋಡಪ್ಪ, ಮುದುಕಿ ಎಪ್ಪತ್ತು ವರ್ಷದ ಮುದುಕಿ ಅಲ್ಲ, ಎಪ್ಪತ್ತು ವರ್ಷದ ಮುದುಕಿ ಜೊತೆಯಲ್ಲಿ ಮೂವತ್ತು ವರ್ಷದ ಹುಡುಗ ಪ್ರೀತಿ ಮಾಡ್ತಾರಂದ್ರ ಈ ನಾಳೆ ಪೇಪರ್ಗೆ ಟಿವಿಯಾಗ ಬರುತ್ತಾ, ನೀ ಖುಷಿ ಆಗಲ್ಲ ನಾನು?
ಹಾಕ್ಯಾರ.
ಹಾ.
ಹಾಕ್ಯಾರ ನಿನ್ನ.
ಏ,
ಏ, ಬಾರಿ.
ನೆಕ್ಸ್ಟ್ ಜೀ ಕನ್ನಡ ಹೊಂಟಿನಿ ಸರಿಗಮಪಗ.
ಯಾರು ಐತ್ರಲ್ಲ, ಒಂದು ಹರಿಯದ ಹುಡುಗಿ ಕರ್ಕೊಂಡು ಹಾರಾಡ್ಬೇಕು.
ಎಲ್ಲಿ?
ಮುದುಕಿ ಕರ್ಕೊಂಡು ಹೋಗಿ ಹೋಗಿ ನೀನೇ ಹುಚ್ಚ.
ಹೇಳ್ತೀನಿ ಕೇಳಿ, ನೀನು ಭಾಳ ಚಂದ ಕಂಡಿ.
ಅದಕ್ಕೆ ಅದಕ್ಕೆ ಅಂದ್ರೆ.
ಹಣಿ ಮ್ಯಾಗ ಕುಂಕುಮ, ಈ ಬಳಿ, ಈ ಸೀರೆ ನೋಡು.